ಹತ್ತು ಹತ್ತು ಸೆಕೆಂಡ್.
ಕೋಮ್ರಾಮ್ ಭೀಮ್ ಗೊಂಡ ಕುರುಬ ಸಂಘ ಕಲಬುರಗಿ ವತಿಯಿಂದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಾಡಿ ಈಗ ತಾನೇ ಬಂದಿದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಾಮಾಜಿಕ ಶೈಕ್ಷಣಿಕ ಏನು ಸಮೀಕ್ಷೆ ಆಗ್ತಾ ಇದೆ ಅಕ್ಟೋಬರ್ ಇಪ್ಪತ್ತೆರಡರಿಂದ. ಈ ಒಂದು ಸಮೀಕ್ಷೆಯ ಕಾಲಂನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಬಹುದೊಡ್ಡ ಸಮುದಾಯ ಕುರುಬ ಸಮುದಾಯ. ಈ ಸಮುದಾಯವನ್ನು ಅನ್ಯ ಧರ್ಮದ ಅಂದರೆ ಕ್ರಿಶ್ಚಿಯನ್ ಧರ್ಮದ ಕಾಲಂನಲ್ಲಿ ಸೇರಿಸಿದ್ದಾರೆ. ಆ ಕಾಲಂನಲ್ಲಿ ಏನಿದೆ ಅಂದರೆ ಕುರುಬ ಕ್ರಿಶ್ಚಿಯನ್, ಕುರುಬ ಕ್ರೈಸ್ತ ಅಂತ ಕಾಲಂ. ನೋಡಿ, ವಿಪರ್ಯಾಸ ಏನು ಅಂತಂದರೆ ಈ ದನಗಾರ್ ಸಮಾಜ ಏನಂತ ಕರಿತೀವಿ, ದನಗಾರ್ ಸಮಾಜದ ವೀರಮಾತೆ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಹುಟ್ಟಿದಂಥ ಸಮಾಜ ದನಗಾರ್ ಸಮಾಜ. ಈ ಕಲಬುರಗಿ, ಬೀದರ್, ಯಾದಗಿರಿ ಈ ಭಾಗದಲ್ಲಿ ಕುರು ಸಮಾಜ, ಗೊಂಡ ಸಮಾಜ ಅಂತ ನಾವು ಕರಿತೀವಿ. ಅಹಲ್ಯಾಬಾಯಿ ಹೋಳ್ಕರ್ ಸಮಾಜ ಇವತ್ತು ಯಾವ್ದ ಕಾಲಂನಲ್ಲಿ ಸೇರ್ಸಾರಪ್ಪ ಅಂದ್ರೆ ಕ್ರೈಸ್ತ ಧರ್ಮದ ಕಾಲಂನಲ್ಲಿ ಸೇರ್ಸಾರ. ನಾವು ಹಿಂದೂ ಧರ್ಮಕ್ಕೆ ವಿಶೇಷ ಕೊಡುಗೆಯನ್ನು ಕೊಟ್ಟಂತ ಒಂದು ದೊಡ್ಡ ಸಮುದಾಯ ಇದು. ವಿಜಯನಗರ ಸಾಮ್ರಾಜ್ಯ ಕಟ್ಟಿದಂಥ ಸಮುದಾಯ. ಇವತ್ತು ಕ್ರೈಸ್ತ ಧರ್ಮದ ಕಾಲಂನಲ್ಲಿ ಸೇರಿಸಿ ನಮಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಸರ್ಕಾರ, ರಾಜ್ಯ ಸರ್ಕಾರ ಬಹಳ ವ್ಯವಸ್ಥಿತವಾಗಿ ಹುನ್ನಾರವನ್ನು ಮಾಡ್ಲತ್ತಾರ. ಇಂಡೈರೆಕ್ಟ್ ಆಗಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡುವ ಹುನ್ನಾರ ಇಲ್ಲಿ ಅಡಗಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಇದು ಸರಿಯಲ್ಲ, ಇದನ್ನು ಸರಿಪಡಿಸಬೇಕು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ ಸಾಹೇಬರಿಗೆ ನಾವು ಮನವಿ ಮಾಡ್ತೀವಿ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಗೊಂಡ ಸಮುದಾಯದ ಹೋರಾಟಗಾರರು ಕಲಬುರಗಿಯ ವಿಧಾನಸೌಧ ಎದುರುಗಡೆ ಕಳೆದ ಐದಾರು ವರ್ಷಗಳ ಐದಾರು ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಏನು ವಿಷಯ ಅಂದರೆ, ಈ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿರ್ತಕ್ಕಂಥ ಗೊಂಡ, ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ ಈ ಸಮುದಾಯಗಳಿಗೆ ಎಸ್ ಟಿ ಪ್ರಮಾಣ ಪತ್ರ ಕೊಡಬೇಕು, ಜಾತಿ ಪ್ರಮಾಣ ಪತ್ರ ಕೊಡಬೇಕು, ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು ಅಂತಕ್ಕಂಥ ಹಕ್ಕೊತ್ತಾಯ ಅದು. ನಾವೇನು ನಿನ್ನೆ ಮೊನ್ನೆ ಬಂದು ಕೇಳ್ತಾ ಇಲ್ಲ. ಸ್ವತಂತ್ರ ಪೂರ್ವದಲ್ಲಿ ಕೂಡ ನಮ್ಮ ನಾವು ಎಸ್ ಟಿ ಪಟ್ಟಿಯಲ್ಲಿದ್ದೀವಿ. ಈ ಕೋಮ್ರಾಮ್ ಭೀಮ್ ಗೊಂಡ್ ಎಸ್ ಟಿಗೋಸ್ಕರ ಹೋರಾಟನ ಮಾಡ್ತಾರ. ಎಸ್ ಟಿ ಲೀಡರ್ ಅವರು ಕೋಮ್ರಾಮ್ ಭೀಮ್ ಗೊಂಡ್.
ನಾವು ಏನು ಒಂದು ಆಗಿನ ಕಾಲಘಟ್ಟದಲ್ಲಿ ಹೈದರಾಬಾದ್ ರಾಜ್ಯ ಇತ್ತು. ಹೈದರಾಬಾದ್ ರಾಜ್ಯದಿಂದ ನಾವು ಎಸ್ ಟಿ ಪಟ್ಟಿಯಲ್ಲಿ ಇದ್ದೀವಿ. ನಮಗೆ ತದನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಬರೆದ್ರು ಬಾಬಾ ಸಾಹೇಬರು, ಆ ಸಂವಿಧಾನದ ಅಡಿಯಲ್ಲಿ ಕೂಡ ನಾವು ಕಾನೂನುಬದ್ಧವಾಗಿ ಎಸ್ ಟಿ ಪಟ್ಟಿಯಲ್ಲಿ ಇದ್ದೀವಿ ಗೊಂಡ. ಹತ್ತೊಂಬತ್ತು ನೂರ ಸ್ವಾತಂತ್ರ್ಯ ಸಿಕ್ಕ ನಂತರ ಏನು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯ ಇತ್ತು. ಆ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದ ನಂತರ ಕಲಬುರಗಿ, ಬೀದರ್, ಯಾದಗಿರಿಲಿರ್ತಕ್ಕಂಥ ಈ ಸಮುದಾಯಗಳಿಗೆ ಮುಂದೆ ಮೈಸೂರು ರಾಜ್ಯದಲ್ಲಿ ಬಂದಾಗ ನಾವು ಎಸ್ ಟಿ ಪಟ್ಟಿಲಿರ್ತಕ್ಕಂಥವ್ರಿಗೆ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಸೇರಿಸ್ಬಿಟ್ರು, ಬ್ಯಾಕ್ವರ್ಡ್ ಕ್ಲಾಸಸ್. ಇದು ಸರ್ ಅಂದು ಸರ್ಕಾರ ಮಾಡಿದ ಅನ್ಯಾಯ. ನಂತರ ಏನಾಯಿತು, ಹತ್ತೊಂಬತ್ತು ನೂರ ಎಪ್ಪತ್ತೇಳರೊಳಗೆ ಡಿ ದೇವರಾಜ ಅರಸು ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಆವಾಗ ನಾವು S T L G Havanur ಆಯೋಗದ ರಿಪೋರ್ಟ್ ಹೇಳ್ತಾರೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಸ್ಥಿತಿಗತಿ ಅಧ್ಯಯನ ಮಾಡಿ ಅಖಂಡ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕುರುಬರು ಹಿಂದುಳಿದ ವರ್ಗಕ್ಕೆ ಬರ್ತಾರೆ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಕ್ಕೆ ಸೇರಿದ್ದಾರೆ ಅಂತ ಹೇಳ್ತಾರೆ. ಆದರೆ ಕಲಬುರಗಿ, ಬೀದರ್, ಯಾದಗಿರಿ ಇರ್ತಕ್ಕಂಥ ಈ ಜನಾಂಗ ಗೊಂಡ ಜನಾಂಗ ಅದಾರ, ಇವರು ಎಸ್ ಟಿ ಪಟ್ಟಿಗೆ ಹರರ, ಎಸ್ ಟಿ ಅರ ಗೊಂಡರ ಅಂತ ಆ ರಿಪೋರ್ಟ್ನಲ್ಲಿ ಹೇಳ್ಯಾರ. ಆದರೂ ಕೂಡ ಸರ್ಕಾರ ನಮಗೇನು ಮಾಡ್ಲತ್ತದ, ಗೊಂಡ ಜಾತಿ ಪ್ರಮಾಣ ಸಿಂಧು ಪ್ರಮಾಣ ಕೊಡ್ತಾ ಇಲ್ಲ. ಅಂದು ನಮಗೆ ಸರ್ಕಾರ ಏನು ಮಾಡ್ತು, ಅರೇಕೆ ಕುರಿಗಳಾದ ಕುರುಬರೆಲ್ಲ. ಇವತ್ತು ನಾವು ನ್ಯಾಯಬದ್ಧ ಹಕ್ಕನ್ನು ಕೇಳತ್ತೀವಿ. ಈಗ ಕೊಡ್ ಸೇರ್ಸಂತ ಹೇಳತ್ತಿಲ್ಲ, ಇದ್ದಿದ್ದು ಕೊಡ್ರಪ್ಪ ನಮಗೆ ಗೊಂಡ ಜಾತಿ ಪ್ರಮಾಣ ಸಿಂಧು ಪ್ರಮಾಣ ಅಂತ ನಮ್ಮ ನಮ್ಮ ಸಂಘಟನೆಯವರು ಹೋರಾಟ ಮಾಡತ್ತಾರ. ಆ ಹೋರಾಟಕ್ಕೆ, ಆ ಧರಣಿಗೆ ನಾವು ಕೂಡ ಬೆಂಬಲ ಕೊಡ್ತೀವಿ. ಆ ಬೆಂಬಲ ಕೊಟ್ಟು ಆ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ನಾವು ಕೂಡ ಭಾಗವಹಿಸ್ತಾ ಇದ್ದೀವಿ.